ಕೇಂದ್ರ ಸರ್ಕಾರದ ನಮ್ಮ ಅಮಿತ್ ಶಾರವರು ವಾಹನ ಚಾಲಕರು ಅಂದರೆ ಲಾರಿ ಚಾಲಕರೇ ಇರ್ಬೋದು, ಬಸ್ ಚಾಲಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಇಲ್ಲ ನಮ್ಮ ಸ್ವಂತ ಕಾರ್ ಓಡಿಸೋ ನಾವೇ ಇರ್ಬೋದು, ಇಂಥ ಚಾಲಕರುಗಳು ಅಪಘಾತ ಆದರೆ ಅಪಘಾತ ಅನ್ನುವ ಅರ್ಥನೇ ತೆಗ್ದಿದ್ದೇನೆ ಕಾನೂನು ಮಾಡಿದ್ದಾರೆ. ಹತ್ತು ವರ್ಷ ಜೈಲು, ಏಳು ಲಕ್ಷ ಫೈನು ಒಂದು ಅನಾಹುತ ಆದರೆ. ಮತ್ತು ತಾವೆಲ್ಲ ತಿಳಿದಂಗೆ ಗೊತ್ತಿರಬೇಕು, ನಮ್ಮ ಲಾರಿಗಳು ಇಡೀ ಕರ್ನಾ ಇಡೀ ಭಾರತ ದೇಶದಲ್ಲಿ ಅಡ್ಡಾಡ್ತವೆ ಲೋಡ್ ತೊಗೊಂಡು ಹೋಗುವಾಗ. ಇಲ್ಲಿ ಪರಿಚಯ ಇರೋಲ್ಲ ಪೊಲೀಸ್ ಸ್ಟೇಷನ್ ಯಾವುದು, ಮತ್ತು ನಾವು ಎಲ್ಲಿ ಹೋಗಬೇಕು ಅಪಘಾತ ಆದಾಗ ಕಂಪ್ಲೇಂಟ್ ಕೊಡಲಿಕ್ಕೆ ಅಂತ. ಅಂಥ ಸಂದರ್ಭದಲ್ಲಿ ಅವನ ಏನಾದ್ರು ಈ ಸೈಕಲ್ನವರು, ಸ್ಕೂಟ್ರ್ನವನು, ಕಾರವರು ಅವರೇ ಹೊಡೆದಿರ್ಬೋದು, ಇವರೇ ಹೊಡೆದಿರ್ಬೋದು, that is called accident. ಅಚಾತುರ್ಯವಾಗಿ ಆಗುವ ಅವಘಡಕ್ಕೆ, ಅನಾಹುತಕ್ಕೆ ಆಕ್ಸಿಡೆಂಟ್ ಅಂತ ಹೇಳೋದು. ಆ ಆ ರೀತಿ ಆದಾಗ ಆ ಚಾಲಕ ಒಬ್ಬನೇ ಇರ್ತಾನೆ ಲಾರಿನಲ್ಲಿ. ಅವನು ಇಳಿದು ಅವ್ರನ್ನ ನೋಡಿ ಆಸ್ಪತ್ರೆಗೆ ಸೇರಿಸೋ ಅಷ್ಟೊತ್ತಿಗೆ ಇವನ್ನೇ ಅವ್ರಿಗೆ ಅರ್ಧ ಜೀವ ಆಗಿದ್ದಾರೆ ಅಪಘಾತ ಆದವ್ರಿಗೆ. ಆ ಡ್ರೈವರ್ನ ಪೂರ್ತಿ ಜೀವ ತೆಗೆದುಬಿಡ್ತಾರೆ. ಏ ಇವನು ಯಾರೋ ಡ್ರೈವರ್ ಮಾಡ್ದ, ಇವನ್ನ ಹೊಡೆದಾಕ್ರು ಅಂದರು, ಆಳ್ಗೆ ಒಂದೊಂದು ಏಟು ಅಂದರು ಚಿಂದಿ ಆಗಿ ಹೋಗ್ತಾನೆ. ಅವನ ಆ ಉದ್ದೇಶಕ್ಕಾಗಿ ಗಾಬರಿಯಾಗಿ ಅವನು ಯಾವುದೋ ಹುಡಿಕೊಂಡು ಹೋಗಿ ಸ್ಟೇಷನ್ಗೆ ಹೋಗ್ತಾನೆ. ಅದು ಹಿಟ್ ಆ್ಯಂಡ್ ರನ್ ಕೇಸ್ ಅಂತೆ. ಹಿಟ್ ಆ್ಯಂಡ್ ರನ್ ಕೇಸ್ಗೆ ಹತ್ತು ವರ್ಷ ಸಜಾ, ಏಳು ಲಕ್ಷ ದಂಡ ಇದೆ. ಆ ರೀತಿ ಅವನು ಬಂಡವಾಳ ಹಾಕಿ ದಂಡ ಕಟ್ಟೋ ತಾಕತ್ತಿದ್ರೆ ಅವನು ಡ್ರೈವರ್ ಉದ್ಯೋಗಕ್ಕೆ ಯಾಕೆ ಹೋಗ್ತಾನೆ? ಮತ್ತು ಇವತ್ತು ನಮ್ಮ ಇಡೀ ಭಾರತ ದೇಶದಲ್ಲಿ ಒಂದು ಸಾವಿರ ಲಾರಿ ಇದ್ದರೆ ಡ್ರೈವರ್ಗಳಿರೋದು ಏಳ್ನೂರು ಎಂಟುನೂರು, ಅಷ್ಟು ಕಡಿಮೆ ಇದರಲ್ಲಿದೆ. ಯಾಕೆಂದರೆ ಅವರು ಇಪ್ಪತ್ನಾಲ್ಕು ಗಂಟೆ ಟೈಮ್ ಡ್ಯೂಟಿ, ಅವ್ರಿಗೆ ಭದ್ರತೆ ಅನ್ನೋದೇ ಇಲ್ಲ. ಈಗ ಸರ್ಕಾರಿ ಕೆಲಸದಲ್ಲಿ ಇರೋರ್ಗಾದ್ರೂ ಪಿ ಎಫ್, ಗ್ರಾಚ್ಯುಟಿ ಮತ್ತು ಮನೆಗಳು ಸಿಗ್ತವೆ, ಹೀಗಿರುತ್ತೆ. ಈಗ ಉದ್ಯೋಗ ಮಾಡೋರು ಮನೆ ಮಠ ಬಿಟ್ಟರೆ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾರೆ ಚಾಲಕರು. ಅಂಥ ಚಾಲಕರು ನಿದ್ರೆಗೆಟ್ಟು ಬುದ್ಧಿ ಅವರು ಊಟ ಬಿಟ್ಟು ಚಾಲನೆ ಮಾಡುವಾಗ ಅವರ ಒಂದು ಅಪಘಾತ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಭದ್ರತೆ ಅನ್ನೋದೇ ಇಲ್ಲ. ಮತ್ತು ಹಲವಾರು ಹಲವಾರು ನಿದರ್ಶನ ನೋಡಿದ್ದೀರ, ಎತ್ತುಗಳು ಮತ್ತು ದನಗಳು, ನಾಯಿಗಳನ್ನ ಬಚಾವ್ ಮಾಡ್ಲಿಕ್ಕೆ ಹೋಗಿ ಹಲವಾರು ಬಸ್ಸು ಲಾರಿಗಳು ಆಕ್ಸಿಡೆಂಟ್ ಆಗಿರೋ ತಾವೆಲ್ಲ ನೋಡಿದ್ದೀರ ಮಾಧ್ಯಮದಲ್ಲಿ. ಆದರೂ ಕೂಡ ಅಪಘಾತ ಬೇಕು ಅಂತ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಕೇಂದ್ರ ಕಾನೂನು ಮಾಡಿದೆ ಇದನ್ನು ವಾಪಸ್ ತಗೋಬೇಕು. ಮತ್ತು ಈ ರೀತಿ ಹುಡುಕಿ ಬೇಡದೇ ಇರೋವಂಥದ್ದನ್ನು ಸಮಯ ವ್ಯರ್ಥ ಮಾಡೋ ಬದಲು ನೀವು ನೋಡಿರಬೇಕು, ಹೈವೇಗಳಲ್ಲಿ ಬೇ ಮಾಡಿದ್ದಾರೆ, ನಮ್ಮ ಹತ್ರ ದುಡ್ಡು ತಗೊಳ್ತಾರೆ. ಆ ಹೈವೇಗಳು ರಸ್ತೆ ಮಾಡಿರೋದ್ರಲ್ಲಿ ಲಾರಿ ಬೇ ಅಂತಿಲ್ಲ. ಲಾರಿ ಬೇ ಅಂತ ಇಲ್ದೆ ಹೋದ್ಮೇಲೆ ಅವ್ನು ಲಾರಿ ನಿಲ್ಲಿಸ್ಬಿಟ್ಟು ಏನೋ ಬಹಿರ್ದೇಶಕ್ಕೋ ಎಲ್ಲ ಹೋದಾಗ ಯಾರೋ ಬಂದು ಡಿಕ್ಕಿ ಹೊಡೆದ್ರು ಇದೇ ಚಾಲಕನ ಮೇಲೆ ಕೇಸ್ ಫಿಟ್ಟಾಗುತ್ತೆ. ಮಾಡುವಂಥ ಕೆಲಸ ಮಾಡದೆ ಈ ರೀತಿ ಹೊಸ್ದಾಗಿ ಕಾನೂನು ತಂದು ನಮ್ಮ ಲಾರಿ ಚಾಲಕರನ್ನ ಗೋಳಿಕೊಳ್ತಾರೆ. ಮತ್ತು ಯಾವಾಗ ಲಾರಿ ಚಾಲಕರು ನಮ್ಮ ಚಾಲಕರು ನಮ್ಮ ಲಾರಿಗಳ ಕೆಲಸಕ್ಕೆ ಬರೋಲ್ಲ, ನಮ್ಮ ಉದ್ಯೋಗನೂ ಇಲ್ದಂಗೆ ಆಗುತ್ತೆ, ನಮ್ಮ ಜೀವನನೂ ಹಾಳಾಗುತ್ತೆ. ಮತ್ತು ವಾಹನ ಏನಿದೆ ನಾವು ಸಾಗಾಣಿಕೆ ಇಡೀ ಭಾರತ ದೇಶದಲ್ಲಿ ರೈತರಿಗಾಗ್ಬೋದು, ಕಾರ್ಖಾನೆ ಆಗ್ಬೋದು, ಈ ಪದಾರ್ಥ ಹೋಗ್ಬೇಕಾದ್ರೆ ಬಹು ಮುಖ್ಯವಾದ ಲಾರಿಗಳು. ಇದನ್ನು ನೋಡಿ ಕೇಂದ್ರ ಸರ್ಕಾರ ಏನು ನಾವು ಲಾರಿ ಮಾಲೀಕರು ಚಾಲಕರು ಸೇರಿಕೊಂಡು ಮಾಡಿರೋ ಅಂತ ಇದನ್ನು ನಾವು ಖಂಡಿಸಿದ್ದೇವೆ. ಈ ಮುಖಾಂತರ ನಾವು ಸರ್ಕಾರಕ್ಕೆ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀವಿ. ಅಕಸ್ಮಾತ್ ತೆಗೆದೇವರು ನಾವು ಬೇರೆ ರಾಜ್ಯಗಳಲ್ಲಿ ಹೇಗೆ ಲಾರಿಗಳು ನಿಂತಿವೆ ಆ ರೀತಿಯಲ್ಲಿ ನಿಲ್ಲಿಸ್ಬೇಕಾಗಿ ಬರುತ್ತೆ. ಹತ್ತನೇ ತಾರೀಕು ಒಂದು ಸಭೆ ಮಾಡಿ ತೀರ್ಮಾನ ತಗೊಳ್ತೀವಿ. ನಮಸ್ಕಾರಗಳು.